Hi friends, welcome to my channel. ನಾನು ಇವತ್ತು ನಿಮಗೆ ಈ ರುಚಿಯಾಗಿರುವಂತಹ ಒಂದು ಕಾಡು ಸೊಪ್ಪು, ಇದು ತುಂಬಾ ಬೆನಿಫಿಟ್ ನಮ್ಮ ಹೆಲ್ತಿಗೆ. ಇದು ನುಗ್ಗೆ ಸೊಪ್ಪು. ಈ ಸೀಸನಲ್ಲಿ ತುಂಬಾ ಚೆನ್ನಾಗಿರುವಂಥ ಚಿಗುರು ಬರೀ ಎಡೀ ನುಗ್ಗೆ ಸೊಪ್ಪು ಸಿಕ್ಕಿದೆ. ಅದ್ರ ಜೊತೆ ಎಳೆ ನುಗ್ಗೆಕಾಯಿ ಇದ್ರೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಎಳೆ ನುಗ್ಗೆ ಸೊಪ್ಪು ಹಾಗೆ ಅದರ ಹೂವು, ಮೊಗ್ಗು ಮತ್ತು ಎಳೆಯ ನುಗ್ಗೆಕಾಯಿಗಳು ಅವನ್ನು ಸತ ಇಲ್ಲಿ ನಾನು ಸೋಸಿ ರಾತ್ರಿಯೇ ಒಟ್ಟು ಈ ನುಗ್ಗೆ ಸೊಪ್ಪು ತಂದ ತಕ್ಷಣವೇ ಇದನ್ನು ಕ್ಲೀನ್ ಮಾಡಿ ಇಟ್ಕೊಂಬಿಡಬೇಕು. ಏಕೆ ಅಂದರೆ ನುಗ್ಗೆ ಸೊಪ್ಪು ಎಲ್ಲ ಬಿದ್ದುಬಿಟ್ಟು ಕಡ್ಡಿ ಕಡ್ಡಿ ಎಲ್ಲ ಸಿಕ್ಕತ್ತೆ. ಅದಕ್ಕೋಸ್ಕರ ನಾನು ರಾತ್ರಿಯೇ ಈ ಸೊಪ್ಪು ತಂದ ಕೂಡಲೇ ಅದನ್ನು ಕ್ಲೀನ್ ಮಾಡಿ ಅದರಲ್ಲಿರುವ ಕಡ್ಡಿಗಳನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಒಂದು ಸೊಪ್ಪು ನಮ್ಮ ದೇಹಕ್ಕೆ ಎಷ್ಟು ಬೆನಿಫಿಟ್ ಇದೆ ಇದರಿಂದ ಅಂತಂದರೆ ಹೇಳೋಕ್ಕೆ ಅಸಾಧ್ಯ. ಹನ್ ಟೂ ಹಂಡ್ರೆಡ್ ಪರ್ಸೆಂಟ್ಗಿಂತ ಹೆಚ್ಚು ಬೆನಿಫಿಟ್ ನಮಗೆ ಇದಿದೆ. ಇದು ಆರೋಗ್ಯಕರವಾದ ಸೊಪ್ಪು. ಈ ಸೊಪ್ಪಿಂದ ಒಂದು ಪಲ್ಯ ಮಾಡೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಕಡ್ಡಿಗಳನ್ನೆಲ್ಲ ತೆಗಿತಾ ಇದ್ದೀನಿ. ಇದು ಒಂದು ನಮಗೆ ಇಮ್ಯುನಿಟಿ ಬೂಸ್ಟರ್ ಅಂತಲೇ ಹೇಳ್ಬೋದು. ಒಂದು ನಮ್ಮ ದೇಹಕ್ಕೆ ಇದೊಂದು ಬೂಸ್ಟಿಂಗ್ ಅಂತಲೇ ಒಂದು ಐಟಮ್ಸ್ ಇದು. ಈ ಸೊಪ್ಪು ನಾವು ಈ ಸೊಪ್ಪನ್ನು ಹಗಲೆಲ್ಲ ತಿಂತಾ ಇರೋದ್ರಿಂದ ನಮಗೆ ಮೋಷನ್ ಪ್ರಾಬ್ಲಮ್ ಇರಲ್ಲ. ಹಾಗೆ ಶುಗರ್ಗಂತೂ ಹೇಳಿ ಮಾಡಿಸಿದಂಥ ಸೊಪ್ಪಿದು. ಈ ಸೊಪ್ಪನ್ನು ಪಲ್ಯ ಮಾಡಿಕೊಂಡು ರೊಟ್ಟಿ ಜೊತೆ ತಿಂದರೂ ರುಚಿಯಾಗಿರುತ್ತೆ, ಬಸ್ಸಾರು ಮಾಡ್ಕೊಂಡು ತಿಂದರೂ ರುಚಿಯಾಗಿರುತ್ತೆ. ಏನು ಅಡುಗೆ ಮಾಡ್ಕೊಂಡು ಒಂದು ರೊಟ್ಟಿ, ಅಕ್ಕಿ ರೊಟ್ಟಿ ಜೊತೆ ಅದನ್ನು ಬೆರೆಸ್ಕೊಂಡು ನುಗ್ಗೆ ಸೊಪ್ಪಿನ ಅಕ್ಕಿ ರೊಟ್ಟಿ ಮಾಡ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಹಾಗೆ ನೀವು ಇದನ್ನು ಚಟ್ನಿ ಪುಡಿ ಮಾಡ್ಕೊಂಡು ತಿನ್ಬೋದು, ಪುಳಿಯೋಗರೆ ಮಿಕ್ಸ್ ಥರ ಮಾಡ್ಕೊಂಡು ತಿನ್ಬೋದು. ಸುಮಾರು ಐಟಮ್ಸ್ ಈ ನುಗ್ಗೆ ಸೊಪ್ಪಿಂದ ಮಾಡ್ಬೋದು. ನಾನಿಲ್ಲಿ ಯಾವ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನಾನು ನುಗ್ಗೆ ಸೊಪ್ಪು ಹಾಗೂ ಮೊಟ್ಟೆ ಹಾಕಿಬಿಟ್ಟು ಒಂದು ತುಂಬಾ ಡಿಲೀಷಿಯಸ್ ಒಂದು ಪಲ್ಯ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮೂರರಿಂದ ನಾಲ್ಕು ಮೊಟ್ಟೆ ತಗೊಂಡಿದ್ದೀನಿ. ಅದನ್ನು ನಾನಿಲ್ಲಿ ಬೈಟ್ ಮಾಡ್ಕೊತಾ ಇದ್ದೀನಿ. ಮೊಟ್ಟೆನ ಬೈಟ್ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪನೇ ಈರುಳ್ಳಿ, ಸ್ವಲ್ಪನೇ ಮಸಾಲೆ, ಸ್ವಲ್ಪ ಅರಿಶಿಣದ ಪುಡಿ, ಉಪ್ಪು ಹಾಕಿ ಎತ್ತಿಟ್ಕೊಬೇಕು. ಇಲ್ಲಿ ಎಣ್ಣೆ ಕಾದಿದೆ. ಈ ಕಾದಿರೋ ಎಣ್ಣೆಗೆ ನಾನಿಲ್ಲಿ ಉಪ್ಪು, ಅರಿಶಿಣ ಮತ್ತು ಒಂದು ಸ್ವಲ್ಪ ಈರುಳ್ಳಿ ಹಾಕಿರುವಂತಹ ಮೊಟ್ಟೆನ ನಾನಿಲ್ಲಿ ಹಾಕ್ಕೊಂಡು ಅದನ್ನು ಕ್ರಂಬ್ಲಿಂಗ್ ಸ್ವಲ್ಪ ದಪ್ಪ ದಪ್ಪವಾಗೇ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಹುರಿದು ಎತ್ತಿಟ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಈ ಥರ ಕ್ರಂಬ್ಲಿಂಗ್ ಇರಬೇಕು, ತುಂಬ ಪುಡಿ ಪುಡಿ ಮಾಡಬಾರ್ದು ಇದನ್ನು.
ನೋಡಿ, ಹೀಗೆ ದಪ್ಪ ದಪ್ಪವಾಗೇ ಇರಬೇಕು ಮೊಟ್ಟೆ. ತುಂಬ ಪುಡಿಯಾಗಿ ನಾವು ಮಾಡ್ಕೊಬಾರ್ದು. ಈ ಥರ ದಪ್ಪ ದಪ್ಪವಾಗಿರುವಂಥ ಮೊಟ್ಟೆಯನ್ನು ನಾವೀಗ ಇದನ್ನು ಎತ್ತಿಟ್ಕೊಂಬಿಡೋಣ, ಸಾಕು. ತುಂಬ ಪುಡಿ ಮಾಡೋದು ಬೇಡ. ಹಾಗೆ ನಮ್ಮ ಮನೆಯವರಿಗೆ ಇಲ್ಲಿ ನಾನು ಎತ್ತಿಟ್ಕೊಂಡಿದ್ವಿ. ನಂತರ ಮತ್ತೆ ಒಂದು ಪಾತ್ರೆಯಲ್ಲಿ ನಾನು ಈರುಳ್ಳಿ ಟೊಮೊಟೊವನ್ನು ಹಾಕ್ಕೊಂಬಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಉಪ್ಪು, ಅರಿಶಿನ, ಒಂದು ಸ್ವಲ್ಪ ಮೆಣಸಿನ ಪುಡಿ, ಹಸಿಮೆಣಸಿನ್ಕಾಯಿ ಪೇಸ್ಟು ಎಲ್ಲ ಹಾಕಿಬಿಟ್ಟು ಸೊಪ್ಪು ಹಾಕ್ತಾಯಿದ್ದೀನಿ. ನುಗ್ಗೆ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಬೇಳೆ ಮತ್ತು ಸೊಪ್ಪನ್ನು ಬೇಯಿಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ಹೀಗೆ ನಾನು ಕ್ರಂಬ್ಲಿಂಗ್ ಮಾಡಿರುವಂಥ ಎಗ್ಗನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದರ ಬಸ್ಸಾರು ಹಾಗೆ ಮುದ್ದೆಯನ್ನು ಮಾಡ್ಕೊಂಡಿದ್ದೆ ನಾನು ಜೊತೆಗೆ. ಅದ್ರ ಜೊತೆ ಈ ನುಗ್ಗೆ ಸೊಪ್ಪು ಮೊಟ್ಟೆ ಹಾಕಿರೋದನ್ನು ಸೈಡ್ ಡಿಶ್ ಆಗಿ ತಿಂದಿದ್ವಿ. ತುಂಬ ರುಚಿಯಾಗಿರುತ್ತೆ. ಒಂದು ಸತಿ ಈ ಮೆಥಡಲ್ಲಿ ಟ್ರೈ ಮಾಡಿ.